ನಮಸ್ಕಾರ ವೀಕ್ಷಕರೇ, ಯುವ ಬೆಳಕು ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. 2025 ಮುಗಿದು ನಾವು ಹೊಸ ವರ್ಷ 2026ಕ್ಕೆ ಕಾಲಿಡುತ್ತಿದ್ದೇವೆ. ಈ ಸಂಧಿಕಾಲದಲ್ಲಿ ನಾವು ಮಾಡುವ ಸಣ್ಣ ದೈವಿಕ ಪರಿಹಾರಗಳು ನಮ್ಮ ಜೀವನದ ದಿಕ್ಕನ್ನೇ ಬದಲಿಸಬಲ್ಲವು. ಇಂದು ನಾವು ವರ್ಷದ ಕೊನೆಯ ದಿನ, ಅಂದ್ರೆ ಡಿಸೆಂಬರ್ 31ರಂದು ಮಾಡಬೇಕಾದ ಅತ್ಯಂತ ಪ್ರಭಾವಶಾಲಿ ಪರಿಹಾರಗಳ ಬಗ್ಗೆ ತಿಳಿಯೋಣ. ವಿಷಯಕ್ಕೆ ಹೋಗುವ ಮುನ್ನ ಈ ಶುಭ ಮಂತ್ರವನ್ನು ಸ್ಮರಿಸೋಣ. ದೀಪಜ್ಯೋತಿಃ ಪರಬ್ರಹ್ಮ ದೀಪಜ್ಯೋತಿರ್ ಜನಾರ್ದನಃ ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿರ್ ನಮೋಸ್ತುತೆ. ಅರ್ಥ, ದೀಪದ ಬೆಳಕು ಪರಬ್ರಹ್ಮ ಸ್ವರೂಪ. ಈ ಬೆಳಕು ನಮ್ಮ ಪಾಪಗಳನ್ನು ನಾಶಪಡಿಸಲಿ. ದೀಪಕ್ಕೆ ಹಾಕಬೇಕಾದ ರಹಸ್ಯ ವಸ್ತು ಮತ್ತು ಧನಪ್ರಾಪ್ತಿಯ ಗುಟ್ಟು. ಡಿಸೆಂಬರ್ 31ರ ಸಂಜೆ ಸೂರ್ಯಾಸ್ತದ ನಂತರ ಮನೆಯ ದೇವರ ಕೋಣೆಯಲ್ಲಿ ಶುದ್ಧವಾದ ತುಪ್ಪದ ದೀಪವನ್ನು ಹಚ್ಚಿ. ಈ ದೀಪಕ್ಕೆ ಯಾರಿಗೂ ತಿಳಿಯದಂತೆ 2 ಲವಂಗ ಅಥವಾ ಸಣ್ಣ ತುಂಡು ಪಚ್ಚ ಕರ್ಪೂರವನ್ನು ಹಾಕಿ. ಈ ಸಣ್ಣ ಕ್ರಿಯೆಯು ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಸಂಪೂರ್ಣವಾಗಿ ನಾಶಪಡಿಸುತ್ತದೆ ಮತ್ತು ತಾಯಿ ಮಹಾಲಕ್ಷ್ಮಿಯನ್ನು ನಿಮ್ಮ ಮನೆಯತ್ತ ಆಕರ್ಷಿಸುತ್ತದೆ. ಇದರಿಂದ ಜನವರಿ 1ರಿಂದಲೇ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಕಂಡುಬರುತ್ತದೆ ಮತ್ತು ನೀವು ಕೈಹಾಕುವ ಪ್ರತಿಯೊಂದು ಕಾರ್ಯದಲ್ಲೂ ಜಯ ಲಭಿಸುತ್ತದೆ. ಪವಿತ್ರ ಮರದ ಸ್ಪರ್ಶ ಮತ್ತು ಅಗ್ನಿದೇವರ ಕೃಪಾಶೀರ್ವಾದ. ವರ್ಷದ ಕೊನೆಯ ದಿನದಂದು ಬೆಳಿಗ್ಗೆ ಎದ್ದು ಪವಿತ್ರವಾದ ಅಶ್ವತ್ಥ ಮರ ಅಥವಾ ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಿ, ಆ ಮರವನ್ನು ಸ್ಪರ್ಶಿಸಿ ನಮಸ್ಕರಿಸಿ. ಪುರಾಣಗಳ ಪ್ರಕಾರ ಈ ದಿನ ಪವಿತ್ರ ಮರಗಳನ್ನು ಸ್ಪರ್ಶಿಸುವುದರಿಂದ ಹಳೆಯ ಜನ್ಮದ ಕರ್ಮದೋಷಗಳು ನಿವಾರಣೆಯಾಗಿ ಅದೃಷ್ಟ ಒದಗಿಬರುತ್ತದೆ. ಹಾಗೆಯೇ ಸಂಜೆ ವೇಳೆ ಓಂ ಅಗ್ನಿದೇವಾಯ ನಮಃ ಎಂದು ಜಪಿಸಿ ಆರತಿ ಮಾಡುವುದರಿಂದ ಮನೆಯ ಅಶುದ್ಧತೆ ನಾಶವಾಗಿ ಸುಖ ಸಮೃದ್ಧಿ ನೆಲೆಸುತ್ತದೆ. ದಾರಿದ್ರ್ಯ ಮುಕ್ತಿಗಾಗಿ ದಿಕ್ಕುಗಳ ವಾಸ್ತು ಪರಿಹಾರ. ನಿಮ್ಮ ಮನೆಯ ಈಶಾನ್ಯ ಮೂಲೆಯನ್ನು ಈ ದಿನ ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ಇಲ್ಲಿ ದೈವಿಕ ಶಕ್ತಿ ನೆಲೆಸಿರುತ್ತದೆ. ಹಾಗೆಯೇ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಒಂದು ದೀಪವನ್ನು ಹಚ್ಚಿ ಪಿತೃದೇವತೆಗಳಿಗೆ ನಮನ ಸಲ್ಲಿಸಿ. ಇದರಿಂದ ಕುಟುಂಬದ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಹೊಸ ವರ್ಷದ ಮೊದಲ ದಿನ ಮನೆಯನ್ನು ಉಪ್ಪಿನ ನೀರಿನಿಂದ ಒರೆಸುವುದರಿಂದ ದಾರಿದ್ರ್ಯ ದೂರವಾಗಿ ಹೊಸ ಆಶಾದೀಪ ಬೆಳಗುತ್ತದೆ. ವೀಕ್ಷಕರೇ, 2026ರ ವರ್ಷವು ನಿಮ್ಮ ಪಾಲಿಗೆ ಅದೃಷ್ಟದ ವರ್ಷವಾಗಲಿ ಎಂದು ಹಾರೈಸುತ್ತೇವೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಆತ್ಮೀಯರೊಂದಿಗೆ ಶೇರ್ ಮಾಡಿ. ಇಂತಹ ಮತ್ತಷ್ಟು ವಿಶೇಷ ಆಧ್ಯಾತ್ಮಿಕ ಮತ್ತು ವಾಸ್ತು ಮಾಹಿತಿಗಳಿಗಾಗಿ ಈಗಲೇ ನಮ್ಮ ಯುವ ಬೆಳಕು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ. ನಮ್ಮನ್ನು ಬೆಂಬಲಿಸಿದ್ದಕ್ಕಾಗಿ ಧನ್ಯವಾದಗಳು. ಶುಭವಾಗಲಿ.